ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಅಂಗವಿಕಲ ಸೈಕಲ್ ವಿತರಣೆ ಹಾಗೂ ಸಾರ್ವಜನಿಕರ ಕುಂದುಕೊರತೆಗಳ ಸಭೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ತಾಲೂಕಾ ಪಂಚಾಯಿತಿಯ ಸಭಾಭವನದಲ್ಲಿ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ ಜಾರಕಿಹೊಳಿ ಅವರು ನಡೆಸಿದರು. ಸಾರ್ವಜನಿಕರ ಕುಂದುಕೊರತೆಗಳ ಸಭೆ ನಡೆಸಿದ್ದು, ಮೊದಲಿಗೆ ಅಂಗವಿಕಲ ಮಕ್ಕಳಿಗೆ ಸೈಕಲ್ ವಿತರಣೆ ಮಾಡಲಾಯಿತು ಹಾಗೂ ಸಾರಿಗೆ ಅಧಿಕಾರಿಗಳ ಜೊತೆ ತಾಲೂಕಿನಲ್ಲಿ ಬಸ್ಸುಗಳ ಕೊರತೆಯನ್ನು, ಅನಾನುಕೂಲತೆಗಳನ್ನು ಸಾರ್ವಜನಿಕರೊಂದಿಗೆ ಕೇಳಿ ಹಳ್ಳಿಗಳಿಗೆ ಬಸ್ಸಿನ ಸೌಲಭ್ಯವನ್ನು ಕೇಳಿಕೊಂಡು ಯಾವ ಯಾವ ಹಳ್ಳಿಗಳಿಗೆ ಬಸ್ಸುಗಳ ಕೊರತೆ ಇದೆಯೋ ಅಂತಹ ಹಳ್ಳಿಗಳಿಗೆ 12 ಹೊಸ ಬಸ್ಸುಗಳು ಬರುತ್ತವೆ ಎಂದು ಸಂಬಂಧಪಟ್ಟ ಅಧಿಕಾರಿಗೆ ಹೇಳಿದರು. ಮತ್ತು ಹಳ್ಳಿಗಳಿಗೆ ಸರಿಯಾಗಿ ನೀರು ಸರಬರಾಜು ಆಗುತ್ತಿಲ್ಲ ಎಂದು ಸಾರ್ವಜನಿಕರು ಸಂಬಂಧಪಟ್ಟ ಅಧಿಕಾರಿಗೆ ತರಾಟೆಗೆ ತೆಗೆದುಕೊಂಡರು. ಸಚಿವರ ಮುಂದೆ ತಿಳಿಸಿದರು. ಸಾರ್ವಜನಿಕರು ವಿವಿಧ ಬೇಡಿಕೆಗಳನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿಯನ್ನ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಆಡಳಿತ ಅಧಿಕಾರಿ ಹುಕ್ಕೇರಿ ಮತ್ತು ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಬೆಳಗಾವಿ ಲಕ್ಷ್ಮಣ್ ಬಬ್ಲಿ ಹಾಗೂ ತಾಲೂಕಿನ ದಂಡಾಧಿಕಾರಿಗಳಾದ ಮಂಜುಳಾ ನಾಯಕ್ ಮತ್ತು ತಾಲೂಕಾ ಆಡಳಿತ ಅಧಿಕಾರಿ ಪ್ರವೀಣ್ ಕಟ್ಟಿ ಮತ್ತು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ತಾಲೂಕಿನ ವರಿಷ್ಠ ಕಾರ್ಯಕರ್ತರು ಈ ಕುಂದುಕೊರತೆ ಸಭೆಯಲ್ಲಿ ಭಾಗಿಯಾಗಿದ್ದರು. ವರದಿ ಸುನಿಲ್ ಲಾಳ್ಗೆ, CL9 Kannada news, Hukkeri. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ.
ಇಲ್ಲಿ CCB ಇದು ಎನ್ಕ್ವೈರಿ ಆಗ್ತಾ ಇದೆ BK Hariprasad ಮೇಲೆ. ಅವರು
ಕೋರ್ಟ್ ಕಾನೂನು ಕಾಯ್ದೆ ಇದೆ, ಅದ್ರ ಪ್ರಕಾರ ಅದು ಬೇರೆ ವಿಷಯ. ಈಗ ಅಸಮಾನ ಇರೋದು ಎಲ್ಲ ಪಕ್ಷದಾಗ ಸ್ವಾಭಾವಿಕ. ಬಿಜೆಪಿ ಏನು ಕಡಿಮೆ ಇದೆ, ಎಷ್ಟು ಮಂದಿ ಹೇಳ್ತಾರೆ.
ಸರ್, ಬೆಳಗಾವಿಯಲ್ಲಿ ಶಾಸಕ ಅಭಯ್ ಪಾಟೀಲ್ ಅವರು ತಮ್ಮ ಕಾರ್ಯಕರ್ತರ ಮೇಲೆ ಅಚ್ಚಿ ಹಾಕ್ತಾರೆ ರಾಮಂದು. ಖರೆ ಅವರೇ ಹಾಕೊಂಡಿಲ್ಲ, ಪ್ರತಿಯೊಬ್ಬರನ್ನೇ ಅಚ್ಚಿ ಹಾಕ್ತಾರೆ. ಅಚ್ಚಿ ಹಾಕಿ ಕೈ ಮೇಲೆ ಟ್ಯಾಟೋ ಹಾಕ್ತಾರೆ.
ಅವ್ರ ವೈಯಕ್ತಿಕ ವಿಚಾರ ಅದು ಹಾಕೋದು ಬಿಡೋದು ಅವ್ರ ಸಂಬಂಧ, ನಾವೇನು ಹೇಳಕ್ಕಾಗಲ್ಲ, ಅವ್ರಿಗೆ ಸಂಬಂಧಪಟ್ಟದ್ದು. ಇದೇ ಪ್ರತಿ ಒಂದು ತಿಂಗಳು ಒಂದ್ಸಾರಿ ಮಾಡ್ತೀವಿ. ತಾಲೂಕಿನ ಸಮಸ್ಯೆ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ವಿಶೇಷವಾಗಿ ಇವತ್ತು ಬಸ್ಗಳ ಬಗ್ಗೆ ಬಹಳ ಸಮಸ್ಯೆ ಇದೆ. ಸೊ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತೀವಿ. ಬಹುಶಃ ಈ ಮುಂದಿನ ತಿಂಗಳು ಇನ್ನೂ ಹೊಸ ಬಸ್ ಬರುತ್ತೆ. ಸಮಸ್ಯೆ ಪರಿಹಾರ ಮಾಡ್ತೀವಿ.
ಪ್ರತಿ ಗ್ರಾಮಗಳಲ್ಲಿ JJM ಕೆಲಸ ಸರಿಯಾಗಿ ಆಗ್ತಾ ಇಲ್ಲ ಅಂತೇಳಿ ಜನ ಇದು ಮಾಡ್ತಾರೆ.
ಅವ್ರ ಎಲ್ಲ ಕಡೆ ತಕರಾರಿದೆ, ಅದು ಸಮಸ್ಯೆ ಇದೆ. ಕಾಂಟ್ರಾಕ್ಟರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅವ್ರಿಗೆ ಪ್ರತ್ಯೇಕವಾಗಿ ಹೋಗಿ ಅವರವರ ಅಧ್ಯಕ್ಷರು ಸದಸ್ಯರು ಚರ್ಚೆ ಮಾಡಿ ಅದು ಪರಿಹಾರ ಮಾಡ್ತೀವಿ. ಮುಂದಿನ ಮೀಟಿಂಗ್ನಾಗ ವರದಿ ತಂದು ಕೊಡ್ತೀವಿ.
Thank you.
Demand ಮಾಡಿದ್ರೆ ಎಲ್ಲ ಬಸ್ ನಿಮ್ಮ ಕಡ್ಡಾಯವಾಗಿ ನಾವು ಮಾಡಲೇಬೇಕಾದ್ರೆ ಸ್ಪೆಷಲ್.
ನಿಮ್ ಸಂಕೇಶ್ವರ ಆತ್ರಿ, ಹುಕ್ಕೇರಿ ಆತ್ರಿ. ಯಾಕಂದ್ರೆ ನೀವು ಜವಾಬ್ದಾರಿ, ಬೇರೆಯವ್ರಿಗೆ ಹೇಳ್ರ ಅವ್ರ ಜವಾಬ್ದಾರಿ ತಗೊಳಕ್ ಯಾಕಂದ್ರೆ ಅವ್ರ ಸಂಬಂಧ ಬರಲ್ಲ ಅವ್ರು. ನಿಮ್ಗೆ ಎಷ್ಟು ವೆಹಿಕಲ್ ಅವತ್ತು ಕೊಡ್ತೀರಿ, ತಮ್ಮ ತಮ್ಮ ಮನೆ ನಿಲ್ಲಿಸ್ಲೇಬೇಕು. ಎಲ್ಲೆಲ್ಲಿ ಅರ್ಜಿ ಬಂದಾರ, ಯಾರು ಕೊಟ್ಟಾರ, ಸಮಸ್ಯೆ ನಿಮ್ಗೆ ಏನ್ ಗಮನಕ್ಕೆ ತಂದಾರ ಯಾರ?
ಸಾಯಂಕಾಲ ಮತ್ತು ಬೆಳಗ್ಗೆ ಸರ್.
ಎರಡೇ ಅದಾವ.
ಹ್ಞೂ ಸರ್, ಎರಡು ಟೈಮ್ನಲ್ಲಿ. ಯಾಕಂದ್ರೆ ಅಲ್ಲಿ ರಶ್ ಆಗ್ತದೆ ಸರ್. ಮುಖಂಡರು ಸ್ಟಾಪಲ್ಲಿ ಬೇರೆ ಬಸ್ಗಳು ಪ್ರತಿ 10ರಿಂದ 10 ನಿಮಿಷಕ್ಕೊಮ್ಮೆ ಬರ್ತಾವೆ ಸರ್. ಬಟ್ ಆದರೆ ಎಲ್ಲ ಫುಲ್ಲಾಗಿ ಬರ್ತಾ ಇಲ್ಲ ಸರ್. ಹೀಗಾಗಿ ಅವ್ರಿಗೆ ಹತ್ಲಿಕ್ಕೆ ಆಗ್ತಾಯಿಲ್ಲ.
ಅಲ್ಲ, ಅದೇನ ಮಾಡ್ಬೇಕಲ್ಲ ನೀವು ಒಂದ್ಸಲ ಅಲ್ಲಿ ಹೋಗಿ ನಿಂತು
ಇಟ್ಟೇವೆ ಸರ್, ಕಂಟ್ರೋಲರ್ ಇಟ್ಟು ಒಂದು ವಾರ.
ಸಾರ್ವಜನಿಕರದ ಕೇಳಿ, ವಿದ್ಯಾರ್ಥಿಗಳ ಕೇಳಿ, ಅದಕ್ಕೆ ಅದ್ರ ಪ್ರಕಾರ ನಾವು ಇದು ಮಾಡಿ ಫುಲ್ಫಿಲ್ ಮಾಡ್ಬೇಕು.
ಹ್ಞೂ ಸರ್.
ಯಾಕಂದ್ರೆ ನಾವು ಇಲ್ಲಿ ಆಫೀಸ್ನಾಗ ಕೂತು ಇಲ್ಲಿ ಕೂತು ಪರಿಹಾರ ಮಾಡಕ್ಕಾಗಲ್ಲ. ನೀವು ಒಂದ್ಸರಿ ಅಲ್ಲಿ ಹೋಗಿ ನಿಲ್ಬೇಕ್ರಲ್ಲ.
ಹೋಗಿದ್ದು. ಹ್ಞೂ ಸರ್, ನಾವು ಹೋಗಿದ್ದು ಕಂಟ್ರೋಲರ್ ಒಂದು ವಾರ ಇಟ್ಟಿದ್ದೀವಿ ಸರ್.
ಬೆಳಗ್ಗಿಂದ ಸಾಯಂಕಾಲ ಅವ್ರ ಸಮಸ್ಯೆಗಳನ್ನ ನೋಡ್ಬೇಕು ಕಣ್ಣಾರೆ.
ಹಾಂ.
ಆಗ ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕು.
ಹ್ಞೂ ಸರ್. ಸರ್, ನಮಗೆ ಬಸ್ಸಿನ ಕೊರತೆ ಭಾಳ ಇದೆ ಸರ್. ಈಗ ನಾಲ್ಕು
ಈಗ ಎಲ್ಲ ಕಡೆ ಹತ್ತತ್ತು ಕೊಡತ್ತಾರ, ನಿಮ್ಗೆ ಎಷ್ಟು ಕೊಟ್ಟಾರ ಈಗ?
ಒಂದೇ ಇಲ್ಲ ಸರ್.
ಮತ್ತೆ ಹೋಗಿ ಯಾರು ತಗೊಳಾರ? ಹೋಗಿ ಬೆಂಗಳೂರಿಗೆ ಹೋಗಿ ತರಬೇಕಲ್ಲ ಅದು ಹತ್ತು ಬಸ್.
ಬಸ್ಸು ಮತ್ತು ಚಾಲಕ ನಿರ್ವಾಹಕರು ಬೇಕು. ತಿಂಗಳ ರಿಟೈರ್ಮೆಂಟ್ ಆಗ್ತಾರೆ ಸರ್, ಅವ್ರ ರಿಪ್ಲೇಸ್ಮೆಂಟ್ ಯಾರು ಒಬ್ಬರು.
ಈಗ ನಮ್ಮ ಮೊನ್ನೆ 10,000 ಹೊಸಾಗಿ ತೊಗೊಂಡ್ರೆ 10,000 6,000 ತಗೊಳ್ಯಾರ, ಏನೋ ಕಮಿಷನ್ ಆಗಿದೆ ಅಂತ.
ಹ್ಞೂ ಸರ್.
ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ
ಈಗ ಅವ್ರ ಪೇಮೆಂಟ್ ಆಗಿದ್ದಿಲ್ಲ ಅವ್ರ. ಆದ್ರೆ ಮತ್ತೇನ್ ಸಮಸ್ಯೆ ಅಂತ ಕೆಲಸ ಮಾಡಕ್.
ಈಗ ಇಟ್ಟಿನ ಪಂಚಾಯತ್ ಅವರು ಸ್ವಲ್ಪ ನಮ್ಮ ಅವರ ಬಂದಿರ್ಸಿದ್ರು ಸರ್. ಈಗ ಲಾಸ್ಟ್ ಟೈಮ್ ಈಗ ಇವ್ರು ಹತ್ತು ವರ್ಷದ ಸಮಸ್ಯೆ ನಮ್ಗೆ ಸ್ವಲ್ಪ ಸುಮಾರು ಐತೆ ಸರ್. ಅದನ್ನ ನಾವು ಕಾಂಟ್ಯಾಕ್ಟ್ ಮಾಡಿ
ಪ್ರತಿ ಸಾರಿ ಹೇಳ ಡೇಟ್ ಮುಗಿದು ಪ್ರತಿ ಸಾರಿ.
ಆಲ್ಮೋಸ್ಟ್ ಎಲ್ಲ ಅದು ಬಂತು ಸರ್, ಎಲ್ಲ ಕೆಲಸ ಆಗಿತ್ತು ಸರ್. ಬಟ್ ಇವ್ರದ್ದೊಂದು ಉಳಿ ಉಳಿದ ಸರ್ ಸ್ವಲ್ಪ ಅದನ್ನ ಅದೊಂದು ಕಾಂಟ್ಯಾಕ್ಟ್ ಹೇಳಿ ಮಾಡಿ.
ಇಲ್ಲ, ನೀವು ತಿಂಗಳಿಗೆ ಕುತ್ಕೊಂಡ್ರೆ ಮಾಡಿದ್ರೆ ಅವ್ರಿಗೆ ಏನು ಯಾರು ರೆಡಿ ಇಲ್ಲ. ತೊಗೊಂಡ್ರೆ ಕೆಲಸ ಆಗ್ಬಿಡ್ರಿ.
ಮೀಸಲು ಸರ್, JJM ಅದರ ಉದ್ದೇಶ ಏನೈತಿ? ದಿವಸ ಪೂರ್ಣ ಪ್ರಮಾಣದಾಗ ನೀರು ಕೊಡಬೇಕು ಅನ್ನೋದೈತಿ ಉದ್ದೇಶ, ಕೊಡಬೇಕು ಅನ್ನೋದು ಉದ್ದೇಶ. ಆದ್ರ ನಿಮಗ ಅದರ ಅನುಭವ ಇಲ್ಲ ಈ ಪರಿಸ್ಥಿತಿ ಇದು ಆಗಿದೆ. ನಾ ಮೊದಲೇನೇನ್ರಿ, ಇದ್ದ ಪೈಪ್ ಲೈನ್ ಮೇಲೆ ನಿಮ್ಮ ಉದ್ದೇಶ ಏನ? ನೀರ್ ಮೆಜರ್ಮೆಂಟ್ ಮಾಡೋದ, ಯಾರ್ಯಾರು ಎಷ್ಟು ನೀರ್ ಬಳಕೆ ಮಾಡ್ತಾರೋ ಅನ್ನೋ ಉದ್ದೇಶ ಐತಿ. ಆದ್ರೆ ಏನ್ ಮಾಡಿದ್ರೆ ಗೊತ್ತೇನ್ರಿ, ನಿಮ್ಗ ತಾಂತ್ರಿಕ ಅನುಭವ ಇಲ್ಲ. ಪೈಪ್ ಲೈನ್ ಮಾಡಿದಾರ, ಹಿಂಗ್ ಪೈಪ್ ಲೈನ್ ಮಾಡಿದಾರ, ಇಲ್ಲಿ ನಡುವು ದಿಬ್ಬೈತಿ, ಅಲ್ಲಿ ಮುಂದೆ ಐತಿ. ಆದ್ರ ಆ ಪಾಯಿಂಟ್ ಇಂದ ಆ ಪಾಯಿಂಟ್ ತನಕ ಲೆವೆಲ್ದಾಗ ಹೋಗ್ಬೇಕಂತ ಅಂದ್ರೆ ನೀರ್ ಎಲ್ಲರಿಗೂ ಅಡ್ಡ ಹೋಗ್ತದೆ. ನೀವೇನ್ ಮಾಡಿದಾರ ಅಂದ್ರ ಅಲ್ಲಿ ತೆಗ್ದಿದ್ದಲ್ಲಿ ಒಂದ ಫುಟ್ ತೆಗ್ದಿರಿ, ಇಲ್ಲಿ ಒಂದ ಫುಟ್ ತೆಗ್ದಾರೆ. ಇಲ್ಲಿ ತನಕ ನೀರ್ ಬರ್ತೈತಿ, ಇಲ್ಲಿ ಹೋಯ್ತಂದ್ರ ಅದು ಓಡ್ತೈತಿ ನೀರ್. ಈ ನಡುವಿನಾಗ ನೀರೇ ಇಲ್ಲ. ಪ್ರತಿಯೊಂದು ನಿಮ್ಮ ಯಾವ ಜಗದೀಶರ್ ಯಾರು ಬರ್ತಾರಲ್ಲ ಅಲ್ಲಿ, ಯಾರು ಬರ್ತಾರ ನಮ್ಮಲ್ಲಿ ಗಮನ ಅವಾಗ ಹೇಳಿ ನಾನು ಇದನ್ನೇನ್ ಮಾಡೋದು ಹುಡುಗ ಹೊಸರ ಆಟ ಮಾಡೋದಿ ನಮ್ಮದು ಮೊದಲು ಇನ್ನಾದ್ರೂ ಪೈಪ್ ಲೈನ್ ಐತ್ರಿ, ಒಬ್ರಿಗೂ ನೀರ್ ಹೆಚ್ಚ ಕಡಿಮೆ ಬರ್ತಕ್ಕಿಲ್ಲ.
ಲೆವೆಲ್ ಹಾಕಿದ್ವಿ, ಲೆವೆಲ್ ಬಾಟ್ಲೆ ಹಿಡ್ದು ಹಾಕಿದ್ವಿ. ಅದನ್ನ ಏನು ನೀವು ಉಪಯೋಗ ಮಾಡಲಿಲ್ಲ. ಕೋಟ್ಯಾವಧಿ ದುಡ್ಡು ಖರ್ಚಾಗಿದ್ದಾರೆ, ಕೋಟ್ಯಾವಧಿ ದುಡ್ಡು ಖರ್ಚು ಮಾಡಿದ್ರೆ ಎಲ್ಲ ನೀರಾಗ ಹೋಮ ಸುಟ್ಟಂಗಾಗಿದೆ.
ಈ ಟ್ಯಾಂಕ್ ತುಂಬಿಸಿ ನೀರು ಟ್ಯಾಂಕ್ ತುಂಬಿಸಿ ಬಿಟ್ರೆ ಟ್ಯಾಂಕ್ ಅಷ್ಟು ಎತ್ತರ ಐತಿ ಮಾಡಿ.
ಸರ್, ಟ್ಯಾಂಕ ತುಂಬತ್ತಲ್ರಿ
ಯಾರೇ ನೋಡ್ರಿ,
ಸರ್. ಟ್ಯಾಂಕ್ ನೀರೇ ಬರತ್ತಿಲ್ರಿ, ನೀರೇ ಬರಂಗಿಲ್ಲ ಸರ್ ಟ್ಯಾಂಕಿಗೆ.
ನೀರ್ ಬರಂಗಿಲ್ರಿ, ಎರಡೆರಡು ದಿವ್ಸಕ್ಕೊಂದ್ ನೀರ್ ಬರಂಗಿಲ್ಲ.
ಈಗ ಕನೆಕ್ಷನ್ ಜಲ್ದಿ ರೀ, ಎಲ್ಲಾ ಕನೆಕ್ಷನ್ ಪ್ರಾಬ್ಲಮ್ ಅದ ಸರ್.
ಅದ್ರ ಉದ್ದೇಶ ಏನ್ರಿ
ಯಾವ ಕನೆಕ್ಷನ್
ಮೊನ್ನೆ ಅದು ಮೊನ್ನೆ ಗೌಡವಾಡ ಅಂತೇಳಿ ರಿಪೇರಿ ಇತ್ತು, ಅದೊಂದು ಬಂದಾಗಿತ್ತು ಅಷ್ಟೇ.
ನೋಡ್ರಿ, ನೀವ್ ಯಾವ್ದಾರ ಒಂದ್ ಹೇಳ್ರಿ ಚೆನ್ನಾಗಿಲ್ಲ. ಯಾವ್ದು ಬಂದ್ ಆಗೋದ್ ಬಿಡ್ರಿ, ಬಂದ್ ಆಗೋದ್ ಬ್ಯಾಡ್ರಿ.
ಏ 2 ದಿವಸ 3 ದಿವಸ ಬಂದಾಗೈತಿ.
ನಾವ್ ಬರೇ ಐದು ವಾರ ನೀರ್ ಬರ್ತದೆ. ಏನ 5 ವಾರ ಮೇಲೆ ಊರೆಲ್ಲ ಒಂದ ನಮೂನಿ ನೀರ್ ಬರ್ತೈತಿ ದಿನ ಬಿಡ್ತೈತಿ. ಈಗ 35 ವಾರ ಕುಡಿಸ್ಯಾರ, 35 ವಾರ ಕುಡಿಸ್ಯಾರು, ಆದ್ರೂ ದಿನ ನೀರಿಲ್ಲ. 30 ಮಿನಿಟ 15 ಮಿನಿಟ ಟೈಮ್ ಅಂತದಾರ್ರಿ ರೈತರು. ನಾವು ಯಾವ್ದಾರ ಒಂದ್ ಹೇಳ್ಬೇಡ್ರಿ ನಿಮ್ಮ
ಅವಾಗ ನಳ ಕಡಿಮೆ.
ಸರ್. ಸಮಸ್ಯೆ ಏನಾಗತ್ತೆ ಹೇಳ್ದೆ ಕೇಳ್ರಿ ಸರ್.
ಹೇಳಿ ಹೇಳಿ ಹೇಳಿ.
ಹಾಲ್ ಬಂದಿರ್ತೈತ್ರಿ, ಫಸ್ಟ್ ಹಾಲ್ ಅದಕ್ಕಿಲ್ರಿ. ಈಗ ಹಾಲ್ ಬಂದ ತಕ್ಷಣ ನೀರ್ ಬರೋದ ಫೈಂಡ್ ಔಟ್ ಮಾಡಕ್ ಎಲ್ಲ ನೀರ್ ತುಂಬಾಕಿರ್ತಾರೆ, ನೀರ್ ತಂದು ಬಿಡ್ತಾರೆ. ಹಿಂಗಾಗೈತೆ ನೋಡ್ರಿ ಸಮಸ್ಯೆ. ಮತ್ ನೀರ್ ಎಲ್ಲಾ ಕಾಲ್ ಬರಂಗಿಲ್ಲ.
ಇವ್ರ ಮುಖ ನಿಮ್ಗೆ ಏನಾದ್ರ ಯಾಕಂದ್ರೆ ಅಲ್ಲಿ ನೀರ್ ಬಂದು ಇಲ್ಲಿ ಓಡಾಕೈತೆ, ನೀವು ವಾರ ಕುಡಿಸ್ತೀರಿ ನೀವು. ಅಲ್ಲಿಂದ ಮುಂದೆ ಪ್ರಶ್ನೆ ಇಲ್ಲ. ನೀರ್ ಸಮನಾಗಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಷನ್ ಆಗ್ಬೇಕು. ಅದು ಮೇನ್ ಕೆರಿ.
ಈಗ ಲೆವೆಲ್ ಬಿಟ್ಟು ಪೈಪ್ ಹೋಗುತ್ತಾರ ಅದೇ.
ನೀವು ಲೆವೆಲ್ ಮಾಡಿಲ್ಲ ಪೈಪ್ ಹೋಗುವಾಗ ಒಂದು ಫೂಟ್ ಐತಿ ಅಲ್ಲಿ ಹೆಚ್ಚು ತೆಗಿಬೇಕು, ಎಲ್ಲಿ ಎಲ್ಲಿ ಕೆಟ್ಟ ಐತಿ ಅಲ್ಲಿ ಕಡಿಮೆ ತೆಗಿಬೇಕು. ಆದ್ರೆ ಅದ್ರ ಮ್ಯಾಲ ಬರ್ತೇವೆ ಹೋಗೋದು ಅಂತ ಲೆವೆಲ್ ಮಾಡ್ಬೇಕು. ಆಗ ನಾವೇ ಏನ್ ಹೇಳೋದು ನಿಮ್ಗೆ, ಬರೇ 5 ವಾರ ಮ್ಯಾಲ 2004ರಿಂದ ಮಣ್ಣಿನ ತನಕ ಆದ್ರೆ ಈಗ 4 ತಿಂಗಳ ತನಕ, 2004ರಿಂದ 2023 ಎಂಟು ತನನು ಎಲ್ಲರಿಗೂ ಸಮನಾಗಿ ನೀವು ಡಿಸ್ಟ್ರಿಬ್ಯೂಷನ್ ಮಾಡಿದೆವು, ಪ್ರತಿ ದುಡ್ಡು ಕೊಟ್ಟಿದ್ದೆವು. ಯಾಕೆ ಹಿಂಗಾಗತ್ತಿ ಅಂದ್ರೆ ನಿಮ್ ದೋಷ ಅಥವಾ ನೋಡೋರು?
ಈಗ ಮೀಟರ್ ಪೈಪ್ ಕೀಳ್ಬೇಡ ಅಂತ.
ನನಗೆಲ್ಲ ಗೊತ್ತು, ಮೀಟರ್ ಪೈಪ್ ಕೇಳೋದ್ರ ನೀರ ಬರ್ಲಿಲ್ಲ ತಗೊಂಡ್ ಏನ್ ಮಾಡೋದ್ರ? ನಿಮ್ಮಂಗ ನೌಕರಿ ಮಾಡೋದ್ರ ಅವ್ರ ದಿನ ಮುಂಜಾನೆ ನೀರ್ ತುಂಬಬೇಕು, ಹೊರಗಡೆ ಮೀಟರ್ ಕೊಡ್ಸ್ರಿ. ನಿಮ್ ಉದ್ದೇಶ ಮೆಜರ್ಮೆಂಟ್ ಮಾಡೋದು. ಬೆಂಗಳೂರಾಗ ಕೂತ್ ಅವ್ರು ಮಾಡ್ತಾರೆ, ಇಲ್ಲಿ ಪರಿಸ್ಥಿತಿ ಅವ್ರಿಗೇನ್ ಗೊತ್ತಾಗಂಗಿಲ್ಲ. ನಿಮ್ದು ನೀರು ಯಾರ್ಯಾರು ಹೆಚ್ಚು ಬಳಕೆ ಮಾಡ್ತಾರೋ, ಯಾರು ಕಡಿಮೆ ಬಳಕೆ ಮಾಡ್ತಾರೋ ಅವ್ರಿಗೂ ಒಂದ್ ನಮೂನಿ ಕರ ಆಕರಣೆ ಮಾಡೋದು, ಹೆಚ್ಚು ವಾಪಸ್ ಕಡಿಮೆ ಮಾಡೋದು ಇದು ಬೇಡ. ಅದು ನಿಮ್ದು ಉದ್ದೇಶ ಏನಪ್ಪಾ ಅಂದ್ರೆ ನೀರು ಮೆಜರ್ಮೆಂಟ್ ಮಾಡೋದು. ಆದ್ರೆ ಬೇಡ, ನಾವು ಚಾವೆ ಕುಣ್ಸಾರ, ಚಾವೆ ಕುಣ್ಸ್ರಿ. ಆ ಚಾವೆ ನೀವು ಸ್ವತಃ ಪರಿಶೀಲನೆ ಮಾಡಿದ್ರಿ, ಎಷ್ಟು ಕ್ವಾಲಿಟಿ ಚಲೋ ಅದಾವು, ಏನ್ ಮಾಡಿದಾರು, ಮುಂದೆ ಪೈಪ್ಲೈನ್ ಹಾಕಾವ ಎಷ್ಟು ನಮ್ಗೆ ಹಂಗ ಹಾಕಿದಾನು ಸತಾಕನ ಹೇಳಿದಾರ್ರಿ. ಅವ್ರಿಗೆ ಏನ್ ಹೇಳಿದ್ರೆ, ಈಗ ನೀವು ಪೈಪ್ಲೈನ್ ಹಾಕಾದ್ರೆ ತಪ್ಪ, ನಾವ್ ಹಿಂದ್ ಪೈಪ್ಲೈನ್ ಮಾಡಿದೆವು, ಇವತ್ತ ನಾನು ಕನೆಕ್ಷನ್ ಕೊಡ್ರಿ, ನೀವು ಎಲ್ಲಿ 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 ಐತೆ ನೋಡ್ರಿ ಅಲ್ಲಿ ನೀರು ಒಂದೇ ಟೈಪ್ ಬರ್ತದೆ. ಪ್ರತಿಯೊಂದು ಮೂಲಿ ಮನೆಗೆ ಒಂದೇ ಟೈಪ್ ಬರ್ತೈತೆ. ಲೆವೆಲ್ ಬಾಟ್ಲಿ ಹಿಡಿದು ನಾವು ಪೈಪ್ಲೈನ್ ಹಾಕಿದ್ದೀರಿ. ಅವಾಗ ಜಲ ನಿರ್ಮಾಣ ಯೋಜನೆ ಬಂದಿತ್ರಿ 2004ರಾಗ, ಜಲ ನಿರ್ಮಾಣ ಯೋಜನೆ ಬಂದಿತ್ರಿ. ಅವಾಗ ನಾವು ಆ ಲೆವೆಲ್ ಬಾಟ್ಲಿ ಹಿಡಿದು ಪೈಪ್ಲೈನ್ ಹಾಕಿದ್ದು ಪ್ರತಿಯೊಂದು ಮನಿ ಏನಿರ್ಲಿ ತಗ್ಗಿರ್ಲಿ ಎಲ್ಲರಿಗೂ ಸಮನಾಗಿ ನೀರು ಬರ್ತದೆ. ನಿಮ್ಮ ದೋಷ ಏನಾಗೈತಿ, ನಿಮ್ಮ ತಪ್ಪುಗಳನ್ನ ಮುಚ್ಚಿಟ್ಕೊಳಕ್ ಇದು ಯಾವ್ದಾರ ಹೇಳಕ್ ಹೋಗ್ಬೇಡ್ರಿ. ನಮಗೂ ಅದ್ರ ಬಗ್ಗೆ ನಾಲೆಜ್ ಐತಿ.
ಒಂದು ಓಣ್ಯಾಗ 10 ಚಾವಿ ಇದ್ರೆ 10 ಚಾವಿ ಸರಿಯಾಗಿ ಬಿಟ್ಟಿದ್ರೆ ಅಟ್ಟ ಚಾವಿ ಅದಾವ. ಆ ಮನಿ ಬಿದ್ದಾರ ಚಾವಿ ಕೊಟ್ಟಿದಾರ ಕೊಟ್ಟ ಒಂದದ. ಆದ್ರ ನಾ ಹೇಳ್ತಿದ್ರೆ ನಾವು ಹಳಿ ಪೈಪ್ಲೈನ್ ನಿಮ್ಮತ್ತನೇ ಜೋಡಿಸ್ರಿ.
ಈಗ ಮುಂದೆ ಯಾವ್ದು ಅದಕ್ಕೆ ಕಲೆಕ್ಟ್ ಮಾಡೋದು, ಇಂಥ ಪೈಪ್ ಹಾಕ್ಬೇಕು, ಇಂಥ ಚಾವಿ ಹಾಕ್ಬೇಕು, ಈಗ ಹಾಕ್ಬೇಕು ಮಾಡಿ ಕಳಿಸ್ಯಾರ.
ಈ ದೇವ್
ಅದನ್ನ ಇವ್ರು ಇಂಪ್ಲಿಮೆಂಟ್ ಮಾಡೋದಕ್ಕೆ.
ಲೆವೆಲ್ ಮಾಡಿ.
ಇಂಪ್ಲಿಮೆಂಟ್ ಮಾಡ್ರಿ ಸರ್. ನಾವೇನ್ ಪೈಪ ಲೆವೆಲ್ ಹಾಕ್ಬೇಕು.
ಬಿಲ್ ಎಷ್ಟಾಗ್ತೈತಿ?
ಇವ್ರು ಬೀಗ ಇಂಜಿನಿಯರ್ಸ್ ನೋಡ್ರಿ, ಯಾವಾಗ ನೀವು 15 ವಾರಗಳು ದಾಟಿ ಕೆಟ್ಟ ಅಂತ ತಿಳ್ಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲ, ನಾ ಪೈಪ್ಲೈನ್ ಹಾಕುವಾಗ ನಿಮ್ಮ ಪೈಪ್ಲೈನ್ ಹಾಕುವ ಪದ್ಧತಿ ಅಲ್ಲ ತಿಳಿಯತ್ತೆ ನಾವು ಪೈಪ್ಲೈನ್.
ಬಿಲ್ ಮಾಡಿದ್ರೆ ನಮ್ಗೆ ಲೆಕ್ಕ ಬರ್ತದೆ ನೋಡೋದು ಈಗ.
ನೀರಿಲ್ರಿ ಮತ್ತು ಯಾವ್ದೋ ಒಂದು ಫಸ್ಟ್ ಕನೆಕ್ಷನ್ ಅದ ನಮ್ಗೆ. ಆ ಸಮಸ್ಯೆ ಬರ ಐತಿ. ಸಾವ್ಕಾರ ಒಟ್ಟ ಸಕ್ಸಸ್ ಇಲ್ಲ ನಮ್ದು.
ಇವರು ತಾಂತ್ರಿಕ ಮತ್ತೆ 10 ಸಲ ಹೇಳಿದ್ರು. ಇದು ನೀವು ಪೈಪ್ಲೈನ್ ಮ್ಯಾಗಿನ ಬಡಿ ನಾಗ ಒಂದು ಫೋಟೋ ಹೋಗ್ತಾರೆ, ಅಲ್ಲಿ ಮತ್ತೊಂದು ಹಾಲು ಬಿಡ್ತಾರೆ, ಅದು ನೀರು ಏರ್ಸಾರ, ಮುಂದಿನ ಮತ್ತೊಂದು ಕೈ ಬಿಡ್ತಾರೆ.
ನಾವು ನೀವು ಫೋಟೋದಾಗ ನೀರು ಬಿಟ್ಟು.
ನೋಡ್ರಿ, ಯಾವಾಗ ನೀವು 15 ವಾಲ್ಗಳು ದಾಟಿಲ್ಲ, 15 ವಾಲ್ ದಾಟಾಗ ಇದೆಲ್ಲ ಕೆಟ್ಟ ಅಂತ ತಿಳ್ಕೊಂಡಿದಾರಲ್ಲ. ಯಾಕಂದ್ರೆ ಇಲ್ಲ, ನಾ ಪೈಪ್ಲೈನ್ ಹಾಕುವಾಗ ನಿಮ್ಮ ಪೈಪ್ಲೈನ್ ಹಾಕುವ ಪದ್ಧತಿ ಅಲ್ಲ ತಿಳಿಯಲ್ಲ ನಾವು. ಪೈಪ್ಲೈನ್ ಲೆವೆಲ್ ಬೇಕ್ರಿ.
ಜೆಜೆಎಂ ಟೋಟಲ್ ಇದನ್ನ ಐತ್ರಿ ಸರ್. ಊರಾಗ ನೀರು ಒಟ್ಟ ಒಂದಕ್ಕೂ ಚಾಲು ಇಲ್ಲ.
ಮುಂದ್ರಿ.
ಏನ್ ಕನೆಕ್ಷನ್ ಬರೀ ಪೈಪ್ಲೈನ್ ಎಲ್ಲ ಹೋದ ನೀರು ಅದಕ್ಕೆ ಪರಿಸ್ಥಿತಿ ಎಲ್ಲ ಹೊಲಗೊಳ ಊರಾಗ ಏನ್ ಮಾಡಿರ್ರಿ, ಔಟ್ಸೈಡ್ ಮಾಡಿರ್ರಿ. ಆ ಊರಾಗ ಮಾಡಿ ಒಂದು ಕನೆಕ್ಷನ್ ನೀರಿಲ್ಲ ಕುರ್ನಿ.
ಯಾವ್ರಿ?
ಕುರ್ನಿ ಒಳಗೆ.
ಕುರ್ನಿನ.
ಅಲ್ಲಿ ಒಂದಕ್ಕೂ ನೀರಿಲ್ರಿ ಮತ್ತು ಯಾವ್ದೋ ಹೋಗ್ತದ ಫಸ್ಟ್ ಕನೆಕ್ಷನ್ ಅದ ನಮ್ಗೆ. ಆ ಸಮಸ್ಯೆ ಬರ ಐತಿ.
ಒಂದು 12 ಮೀಟರ್ ಓವರ್ ಟ್ಯಾಂಕಿ ಜಾಗ ಕೊಟ್ಟಿರ್ತೀವಿ. ಈಗ ಅದು ಪ್ರಾಬ್ಲಮ್ ಅವರು ಕಟ್ಟಿದ್ದಾರೆ, ಅದು ಹೊಡಿತೀವಿ ಸರ್ ಕಲ್ಲಿಂದ.
ಸಾವ್ಕಾರ ಒಟ್ಟ ಸಕ್ಸಸ್ ಇಲ್ಲ ನಮ್ದು.
ಸರ್, 12 ಮೀಟರ್ ವಯಸ್ಸು ಕನ್ಸ್ಟ್ರಕ್ಷನ್ ಸ್ಟಾರ್ಟ್.
ಇವರು ತಾಂತ್ರಿಕ ದೋಷ ಐತೆ ನೋಡಿ ಸರ್, ಪೈಪ್ಲೈನ್ ಸರಿಯಾಗಿ ಮಾಡಿ.
ನಳ ಇಲ್ಲ. ಮತ್ತೆ ಜೆಜಿಎಂ ಕಂಪ್ಲೀಟ್ ಆಗಲ್ದೆ ಒಬ್ಬ ಕಾಂಟ್ರಾಕ್ಟರ್ಗೆ ಬಿಲ್ ಹೆಂಗ್ ಕ್ಲಿಯರ್ ಮಾಡ್ತಾರೆ ಅನ್ನೋದು ಒಂದು ನನ್ನ ಪ್ರಶ್ನೆ ಅಣ್ಣ.
ಅದು ಆ ಬಿಲ್ ಕರೆಕ್ಟ್.
ಯಾವ್ದು ಊರಾಗ ಒಂದು ಟಾಕಿ ಅವ್ರು ಹೇಳ್ರಿ.
ಅದು OST ಮಾಡೋ ಅಂತ 3 ತಿಂಗಳು ಅಷ್ಟೇ ಬಂದಿಲ್ಲ.
ಹೆಸರು ಕೊಟ್ಟಿವ್ರ.
ಈಗ ಅವರ ಬಿಲ್
ಓನ್ಲಿ ಪೈಪ್ಲೈನ್ ಅಷ್ಟೇ ಮತ್ತು ನಳ ಅಷ್ಟೇ ಮಾಡಿದ್ರು.
ನಾವು ಬರ್ದಿಲ್ಲ ಅವ್ರ ಮುಂದೆ.
ಇಲ್ಲಿ ಈಗ ಸ್ಟಾರ್ಟ್ ಮಾಡ್ಯಾರ ಸರ್. ಈಗ ಬಾಟಲ್ ನನಗೆ ಕರ್ಕೊಂಡ್ಬಂದಿದ್ದು ಒಂದು ಮನಿ
ಈಗ ಏನು ಉಪಯೋಗ ಇಲ್ಲ, ಲೆಟರ್ ಕೊಡೋದು ಹೋಗೋದು ಏನು ಕೊಡೋದು. ನಮಸ್ಕಾರ ಮಾಡ್ರಿ. ಗೋಕಾಕ್ ಇರ್ಬೇಕು ಪೊಲೀಸರು ಏನ್ರಿ? ಸಾವಿರ ಇವ್ರ.
ಮುಂದೆ ಹೋಗ.
ಏ ಬರ್ವಾ, ನೀನ್ ಬಾ. ಬರ್ರಿ. ಬಾ ಮುಂದೆ ಬಾ.
ಏನ್ ಮಾಡೋರ ಯಾರಿಗೆ ಹೇಳ್ಬೇಕ?
ಇಲ್ಲ.